ಬಂಧುಗಳೇ ಇವತ್ತು ಒಂದು ವಿಶೇಷವಾದ ದಿನ ನಾವು ಮಾಯಸಂದ್ರದ ಕರಗದ ಮುತ್ಯಾಲಮ್ಮ ತಾಯಿ ಸನ್ನಿಧಾನದಲ್ಲಿ ಜಾತ್ರೆಗೆ ಬಂದಿದ್ದೆವು ಇವತ್ತು ನಾವೆಲ್ಲ ನೆಮ್ಮದಿಯಾಗಿ ಬದುಕಲಿಕ್ಕೆ ಒಂದು ಕಾರಣ ಇದೆ ನಮ್ಮ ಭವ್ಯ ಭಾರತದ ಭದ್ರ ಬುನಾದಿ ಸಂವಿಧಾನ ಆ ಸಂವಿಧಾನವನ್ನು ರಚಿಸಿ ಈ ಭವ್ಯ ಪ್ರಬುದ್ಧ ಭಾರತಕ್ಕೊಂದು ಭಾಷ್ಯ ಬರದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನ ಇವತ್ತು ಅಂತ ಈ ಭೂಮಿ ಬಂದು ನೂರ ನಾಲ್ಕು ವರ್ಷ ನೋಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಸರಿಯಾಗಿ ತಿಳ್ಕೊಂಡ್ರಿಗಿಂತ ತಪ್ಪು ತಿಳ್ಕೊಂಡ್ರೆ ಜಾಸ್ತಿ ಆಗ್ಬಿಟ್ಟು ಅದೇ ಸಮಸ್ಯೆ ಆಗಿರೋದು ಅವ್ರನ್ನ ಅರ್ಥೈಸ್ಕೊಳ್ಲಿಕ್ಕೆ ಆಗಿಲ್ಲ ಬಹಳ ಜನಕ್ಕೆ ನೆಲ ಉತ್ ಬಿತ್ತೋ ರೈತನಿಗೆ ಗಡಿ ಕಾಯೋ ಯೋಧನಿಗೆ ಚರಂಡಿ ಗೋರುವಂಥ ಸಫಾಯಿ ಕರ್ಮಚಾರಿಗೆ ದೇವಸ್ಥಾನದಲ್ಲಿ ಪೂಜೆ ಮಾಡೋ ಪೂಜಾರಪ್ಪನಿಗೆ ಸರ್ವರಿಗೂ ಸಮಾನತೆ ಕಲ್ಪಿಸ್ತಂಥ ಜೀವ ಅದು ತಪ್ಪು ತಿಳಿಯಬಾರ್ದು ನಾವು ಗೊತ್ತಿಲ್ಲ ಬಹಳ ಜನಕ್ಕೆ ಅಂಥ ವಿಶ್ವಜ್ಞಾನಿ ವಿಶ್ವಚೇತನ ವಿಶ್ವಗುರು ಶತ ಶತಮಾನಗಳು ಕಳೆದರು ಎಂದೆಂದು ಮರೆಯಲಾಗದ ಮಾಣಿಕ್ಯವಾಗಿ ಇಡೀ ಪ್ರಪಂಚದಲ್ಲಿ ಗೌರವಿಸ್ತಕ್ಕಂಥ ಈ ಪ್ರಬುದ್ಧ ಭಾರತದ ಒಂದೇ ಒಂದು ವ್ಯಕ್ತಿತ್ವ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಥವ್ರನ್ನ ಒಂದು ಕೇರಿಗೆ ಒಂದು ಜನಾಂಗಕ್ಕೆ ಸೀಮಿತಗೊಳಿಸೋದೇ ಅಕ್ಷಮ್ಯ ಅಪರಾಧ ಇವರು ನಮಗೆ ಮಾತ್ರ ಸೇರಿದವರು ಅನ್ನೋದು ತಪ್ಪು ಅವರು ನಿಮಗೆ ಸೇರಿದವರು ಅನ್ನೋದು ತಪ್ಪೆ ಎರಡೂ ತಪ್ಪೆ ಅದು ಯಾಕೆ ಅಂದರೆ ತನ್ನಿಡೀ ಕುಟುಂಬವನ್ನ ಬಲಿ ಕೊಟ್ಟು ತನ್ನ ಸಂತೋಷವನ್ನು ಬದಿಗೊತ್ತಿ ಎದೆ ತುಂಬ ನೋವು ತುಂಬಿಕೊಂಡು ಜಗತ್ತಿಗೆ ನಗು ಹಂಚದಂಥ ಧೀಮಂತ್ರ ಯಾರಾದರೂ ಇದ್ದರೆ ಅದು ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಥವರನ್ನ ಗೌರವಿಸೋದಿದೆಯಲ್ಲ ಅದು ಪ್ರಬುದ್ಧ ಮನಸ್ಸು ಅಂಥ ವಿಶ್ವಜ್ಞಾನಿಯನ್ನು ನಾವು ನೆನಕೋಬೇಕ ನಮಗೂ ಜ್ಞಾನ ಬೇಕಲ್ಲ ಅಲ್ವಾ ಅದಕ್ಕೆ ಬಸವ ಬುದ್ಧ ನಡೆದ ઈ પૌયા ભારત પુનઃ દિએતાઓ દાદિપુત્ર દા પુનઃ દિએતાઓ જનુમ દિનદા સુભાષયા બાબાસ અંબેડકર જનુમ દિનદા સુભાષયા અંબેશ કરે દિનગે પુત્ર બસવાદી వళదోడి చలు సమాన తేయా తందిడలు అసమాన తేయా వళదోడి చలు परे नहीं हो नन्ना बाबा सहे परे नहीं हो बुद्धा पसंबलता आदि अल्ली बंदा प्रभु दया साकार नहीं हो ईबोया बाहलता दा, दा बाग्या विदा दा बाबा सहे परे नहीं हो जन्मदिन दा बा साहब अंबेडकर रे मगे

ಗುಣವೇ ತಲೆ ಬಾಗಿ ನಿಮ್ಮ ಅಗಾತ ಜಾನಕೆ ಬಂದು ಗುಣ ಬಸವ ನಡೆದ ಆದಿಯಲ್ಲಿ ಸಾಗಿದ ಪ್ರಬುದ್ಧರು ನೀವು ತಾನೇ ಹವ್ಯ ಭಾರತದ ಪಾಶ್ಯವನ್ನು ಬರೆದ ವಿಶ್ವಜಾನಿ ಬಾಬಾ ಸಾಹೇಬ್ अंबेडकर अंबेडकर अम्बेडकर